बेळगाव जिल्ह्यातील सौंदत्ती तालुक्यातील कृषी उत्पन्न बाजार समितीमध्ये शेतकऱ्यांनी पिकवलेल्या हरभऱ्याला व्यापाऱ्यांनी मनमानी दर ठरवल्यामुळे शेतकऱ्यांनी तीव्र नाराजी व्यक्त केली. सौंदत्ती एपीएमसीमध्ये व्यापारी हरभरा पिकाला आपल्या सोयीने भाव लावत आहेत. एपीएमसी बाजारात व्यापारी शेतकऱ्यांवर अन्याय करत आहेत. ठराविक आधारभूत किंमत असतानाही व्यापारी योग्य दर देत नाहीत. शिवाय वजनातही शेतकऱ्यांची फसवणूक होत असल्याचा आरोप शेतकऱ्यांनी केला.
ಮಾಲ್ ಒಳಗ ತೂಕದೊಳಗ ಇವ್ರು ಹೇಳಿದ್ದ ತೂಕ ಕ್ವಿಂಟಲಿಗೆ ನಾಲ್ಕು ಕಿಲೋ ಅಂದ್ರು ಇವ್ರು ಹೇಳಿದ್ದೆ ಕೊಡ್ಬೇಕಾಗೈತೆ. ನಾವು ವೇಬ್ರಿಜ್ ತಗೊಂಡ್ರು ಅದ್ರಾಗೂ ಸೂಟ್ ತೆಗಿತಾರ, ಒಳ್ಳೆ ಸಾಣಿಗೆ ಹಾಕಾಕತ್ರು ಅದ್ರಾಗೂ ರೊಕ್ಕ ತಗೊಂತಾರ.
ಹತ್ತು ಕಿಲೋ ತೊಂದ್ರೆ ಮೊನ್ನೆ ಅಂದ.
ರೈತನ ಬಾಳೆ ಏನಾಗೈತಪ್ಪ ಅಂತಂದ್ರ ಇವ್ನ ದಲಾಲ್ರ ಕೈಯನ್ನ ಆಳ್ಗೊಳದಂಗ ಆಗ್ಬಿಟ್ಟೈತಿ. ಮುಂದ ಇದ್ರಾಗ ಎಲ್ಲಾರು ಶಾಮಿಲ್ ಅದಾರ. ಎ ಪಿ ಎಂ ಸಿ ಸೆಕ್ರೆಟರಿಗಳು, ಎ ಪಿ ಎಂ ಸಿ ಸಿಬ್ಬಂದಿಗಳು ತೂಕದಾಗಾತು ಎದ್ರಾಗು ಎಲ್ಲಾರು ಇನ್ವಾಲ್ವ್ಮೆಂಟ್ ಇದಾರ. ಅದಕ್ಕೆ ಈ ದಲಾಲಿಗೆ ಯಾರು Savadatti A P M C ಒಳಗೆ ದಲಾಲಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ ಸೌಂದತ್ತಿಗೆ ಬಂದೈತಿ.
ವೇಬ್ರಿಜ್ ಮಾಡ್ರಿ ಸೂಟ ಮಾಡ್ಲಿಕ್ಕೂ ಸೂಟ್.
ಇವತ್ತು ಮಾರ್ಕೆಟ್ನ್ಯಾಗ ಅವ್ರ ಚೀಟ್ ಪಾವತಿ ಎ ಪಿ ಎಂ ಸಿ ಪಾವತಿ ಇಲ್ಲ, ಸ್ವಂತ ಪಾವತಿ ಅದಾವ. ಮತ್ತು ರೇಟ್ನು ಅವ್ರು ಮಾತಾಡಿದ ರೇಟ ಯಾವ ಟೆಂಡರ್ ಇಲ್ಲ ಏನಿಲ್ಲ. ಅವ್ರ ಅಂಗಡಿ ಬೇಕಾದ್ ತಗೋತಾರು, ಬ್ಯಾಡಾರಿಲ್ಲ. ಐದ್ನೂರು ಹಾಕ್ತಾರು, ಸಾವಿರ ಹಾಕ್ತಾರು, ಎರಡು ಸಾವಿರ ಹಾಕ್ತಾರ, ಮೂರು ಸಾವಿರ, ಐದು ಸಾವಿರ ಹಾಕ್ತಾರು, ಆರು ಸಾವಿರ ಹಾಕ್ತಾರ. ಆರು ಇದೇನು ಬೆಲೆ ಅಲ್ಲ, ತಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೊಕತ್ತಾರ. ಯಾವತ್ತೂ ಇವತ್ತು ನಾವು ಟೆಂಡರ್ ಇಲ್ಲ, ಯಾವ ಕಾಳು ಯಾವ್ದು ತಗೊಳಂಗಿಲ್ಲ.
ಇದನ್ನ ಗಿಡ ಕದ ತೆಗಿಯಂಗಿಲ್ಲ.
ಟೆಂಡರ್ ಟೆಂಡರ್ ಮುಖಾಂತರನ ಎಲ್ಲಾರು ತಗೋಬೇಕು.
ಹೌದಾ?
ಇವತ್ತು ಎ ಪಿ ಎಂ ಸಿ ಚೇರ್ಮನ್ರು, ಊರ್ ಪ್ರಮುಖರು, ಶಾಸಕರು, ಇಲ್ಲಿ ರೈತರು, ಹಮಾಲರು, ದಲಾಲರು ಎಲ್ಲಾರು ಸಮೀಕ್ಷೆ ಸಮಯ ಮೀಟಿಂಗ್ ಮಾಡಿ ಟೆಂಡರ್ ಚಾಲು ಮಾಡ್ಬೇಕಂತ ನಮ್ಮ ಸಲಹೆ ಐತಿ. ರೈತರಿಗೆ ಅನ್ಯಾಯ ಆಗೈತಿ. ಐದ್ನೂರು ರೂಪಾಯಿ ತಗೊಂಡ್ರೆ ಒಂದ್ ಆಳಿಗೆ ಐದ್ನೂರು ರೂಪಾಯಿ ಐತಿ. ಇವ್ರು ಕ್ವಿಂಟಲ್ಗೆ ಐದ್ನೂರು ತಗೊಂಡ್ರೆ ನಾವೇನ್ ಮಾಡೋದು? ಎರಡ್ ಸಾವಿರ ತಗೊಂಡ್ರೆ ಏನ್ ಮಾಡೋದು? ಡ್ಯಾಮೇಜ್ ಐತಿ, ಅದು ತಗೋದು ಅವ್ರು ಬಿಡ್ಲಿ. ಟೆಂಡರ್ದಾಗ ಅದ ಟೆಂಡರ್ದಾಗ ತಗೊಳ್ಳಿ ಅವ್ರ. ಅವ್ರ ಐದ್ನೂರು ತಗೊಂಡು ಕೊಡ್ತೇವೆ ನಾವು, ಸಾವಿರ ತಗೊಂಡು ಕೊಡ್ತೇವೆ, ಐದ್ ಸಾವಿರ ತಗೊಂಡು ಕೊಡ್ತೇವೆ, ಹತ್ತು ಸಾವಿರ ತಗೊಂಡು ಕೊಡ್ತೇವೆ. ಟೆಂಡರ್ ಮುಖಾಂತರ ತಗೊಳ್ಳಿ. ಒಬ್ಬನ್ ತಗೊಂಡ ಒಬ್ಬ ಬಿಟ್ಟ ನಮಗಿದು ಅನ್ಯಾಯ ಆಗತೈತಿ. ನಾವು ಫಿಕ್ಸ್ ತೆಗೆದಂಗೆ ಎಲ್ಲಾರು ಅಂಗಡಿಗೆ ಕೈ ಚೀಲ ಹಿಡ್ಕೊಂಡು ಹೋಗುವಂತ ಸಮಸ್ಯೆ ಬೇಡ. ನಾವು ಮಾರ್ಕೆಟ್ ಬಂದು ಕುಂತ್ರ ರೈತರಿಗೆ ಬೆಲೆ ಸಿಗುವಂಗ ಎಲ್ಲಾ ಪ್ರಮುಖರು, ಆಫೀಸರು, ದಲಾಲರು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಬೇಡಿಕೆ. ಇದಕ್ಕಿಂತ ಹೆಚ್ಚಿನ ಏನಿಲ್ಲ.
घटनास्थळी सवदत्ती तहसीलदार आणि पीएसआय यांनी भेट देऊन शेतकऱ्यांना समजावण्याचा प्रयत्न केला. शेतमालाला योग्य भाव मिळावा आणि व्यापाऱ्यांवर कारवाई करावी, अशी मागणी शेतकऱ्यांनी केली. Rajshekhar Hiremath, K M M Marathi, Belgaum.